ನಮಸ್ಕಾರ ಆತ್ಮೀಯರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನೀವು ಯಾವಾಗಲೂ ಕೂಡ ಚೆನ್ನಾಗಿರಬೇಕು, ಅದೇ ನನ್ನ ಆಸೆ. ಆತ್ಮೀಯರೇ, ಮನುಷ್ಯ ಬಹಳ ವಿಚಿತ್ರ. ಅವನಿಗೆ ತನ್ನ ಜ್ಞಾನದ ಬಗ್ಗೆ ಅಹಂಕಾರ ಇದೆ, ಆದರೆ ತನ್ನ ಅಹಂಕಾರದ ಬಗ್ಗೆ ಜ್ಞಾನ ಇಲ್ಲ ಅಲ್ವಾ? ಆತ್ಮೀಯರೇ, ಅದೃಷ್ಟ ಎಂದರೆ ಅವಕಾಶವನ್ನು ಪಡೆಯುವವನು, ಬುದ್ಧಿವಂತ ಎಂದರೆ ಅವಕಾಶವನ್ನು ಸೃಷ್ಟಿಸಿಕೊಳ್ಳುವವನು. ಆತ್ಮೀಯರೇ, ವಾತಾವರಣ ಮಂಕಾದರೇನು, ಮನಸ್ಸು ಮಂಕಾಗದಿರಲಿ. ಕೆಟ್ಟ ಕನಸು ಬಿದ್ದರೇನು, ಆಲೋಚನೆ ಶುಚಿಯಾಗಿರಲಿ. ವಾದ ವಿವಾದ ಏನೇ ಇರಲಿ, ನುಡಿ ನೇರವಾಗಿರಲಿ. ಸಾವಿರ ದುರ್ಮಾರ್ಗಗಳೇ ಎದುರಾಗಲಿ, ಒಳ್ಳೆಯ ವ್ಯಕ್ತಿತ್ವ ನಮ್ಮದಾಗಿರಬೇಕು ಆತ್ಮೀಯರೇ. ಆತ್ಮೀಯರೇ, ಪ್ರತಿಯೊಬ್ಬರಲ್ಲೂ ಯಾವುದಾದ್ರೊಂದು ವಿಶೇಷತೆ ಇದ್ದೇ ಇರ್ತದೆ. ಆ ವಿಶೇಷತೆಯನ್ನು ಕಲಿಯೋಣ, ಆದರೆ ಯಾರನ್ನು ಅನುಸರಿಸೋದು ಬೇಡ. ಆತ್ಮೀಯರೇ, ಸಹಿಸುವುದು ಉತ್ತಮ, ಕ್ಷಮಿಸುವುದು ಅತ್ಯುತ್ತಮ, ತಪ್ಪನ್ನು ಮರೆತು ಬಿಡುವುದು ಸರ್ವೋತ್ತಮ. ಮನುಷ್ಯನಿಗೆ ರೋಗವಾಗಲಿ, ಜಗಳವಾಗಲಿ, ತೊಂದರೆಯಾಗಲಿ ಬರಲು ಮುಖ್ಯ ಕಾರಣನೇ ಅವನ ನಾಲಿಗೆಯಾಗಿದೆ ಆತ್ಮೀಯರೇ. ಆತ್ಮೀಯರೇ, ಜೀವನದಲ್ಲಿ ನಾವು ನೆಮ್ಮದಿಯಾಗಿರಬೇಕು ಅಂದರೆ ಅನಾವಶ್ಯಕವಾಗಿ ಇನ್ನೊಬ್ಬರ ವಿಷಯದಲ್ಲಿ ಕಿವಿಯನ್ನು ಹಾಕಬಾರ್ದು. ನಮ್ಮ ಬಗ್ಗೆ ಯಾರೇನೇ ತಪ್ಪಾಗಿ ಮಾತಾಡಿದರೂ ಸಹ ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬಾರ್ದು ಆತ್ಮೀಯರೇ. ಆತ್ಮೀಯರೇ, ನಾಲ್ಕು ವೇದಗಳ ಅರ್ಥ ತಿಳಿಯದಿದ್ದರೂ ಪರವಾಗಿಲ್ಲ, ಆದರೆ ವಿವೇಕ, ಜವಾಬ್ದಾರಿ, ನಿಷ್ಠೆ ಹಾಗೂ ಪ್ರಾಮಾಣಿಕತೆ ಈ ನಾಲ್ಕು ಶಬ್ದಗಳ ಮರ್ಮವನ್ನು ತಿಳಿದುಕೊಂಡರೆ ನಮ್ಮ ಜೀವನ ಸಾರ್ಥಕ ಆಗುತ್ತದೆ ಆತ್ಮೀಯರೇ. ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೇನೆ. ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಆತ್ಮೀಯರೇ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ.